ಆದರೂ ಸಹ ಆ ಹುಡುಗಿನ ಕರ್ಕೊಂಡು ಹೋಗಿ ಆಟೋದಲ್ಲಿ ನಮ್ಮ ಫಾರೆಸ್ಟ್ ಸಾಧುವನಹಳ್ಳಿ ಫಾರೆಸ್ಟ್ ಹೋಗಿ ಆ ಹುಡುಗಿ ಮೇಲೆ ರೇಪ್ ಮಾಡಿದ್ರು.
ಹಾಸ್ಟೆಲ್ಗಳಲ್ಲಿ ಲಕ್ಷಾಂತರ ರೂಪಾಯಿ ದುರುಪಯೋಗ, ಬಸ್ತಿ ರಂಗಪ್ಪ ಆರೋಪ. ಕೆಆರ್ಪೇಟೆ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೆಯುತ್ತಿರುವ ಬಾಲಕ ಮತ್ತು ಬಾಲಕಿಯರ ಹಾಸ್ಟೆಲ್ಗಳಲ್ಲಿ ಕಡಿಮೆ ವಿದ್ಯಾರ್ಥಿಗಳು ಹಾಜರಾಗ್ತಾ ಇದ್ರು ಎಲ್ಲಾ ವಿದ್ಯಾರ್ಥಿಗಳಿಗೂ ಹಾಜರಾತಿ ಹಾಕಿ ಪ್ರತಿ ವಿದ್ಯಾರ್ಥಿಗೆ ಸರ್ಕಾರ ನೀಡುವ ಮಾಸಿಕ ಸಾವಿರದ ಏಳ್ನೂರು ರೂಪಾಯಿಗಳಂತೆ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿಗಳನ್ನ ವಾರ್ಡನ್ ಹಾಗೂ ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಎಂದು ತಾಲೂಕಿನ ಹಿರಿಯ ದಲಿತ ಮುಖಂಡರು ಹಾಗೂ ತಾಲೂಕು ದರಖಾಸ್ತು
ಆಗ ಇದೇ ವಾರ್ಡನ್ನು, ಇದೇ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರು, ಇವ್ರಿಗೆಲ್ಲ ನಾನೇ ಫೋನ್ ಮಾಡಿ ಹೇಳಿ ನೈಟ್ ನೈಟು ಆ ಹುಡುಗಗೆ ಫೋನ್ ಮಾಡಿದ್ರು. ಆ ಆ ನಂಬರ್ನ ಟ್ರ್ಯಾಪ್ ಮಾಡಿ ಪೊಲೀಸರು ಹೋಗಿ ಅರೆಸ್ಟ್ ಮಾಡಿ ಆ ಎರಡೈದು ನಡುವೆ ಈ ಹುಡುಗಿನೂ ಅಲ್ಲೇ ಬಿದ್ದಿದ್ದ ಹುಡುಗಿ ಹಿಂದೆ ಬಂದು ಟ್ರೀಟ್ಮೆಂಟ್ ಕೊಡಿಸಿ ಕೊನೆಗೆ ಅದು ಕೇಸನ್ನ ಇಲಾಖೆಯವರು ಕೊಡಬೇಕಾಗಿತ್ತು,
ವಾರ್ಡನ್ ಕೊಡಬೇಕಿತ್ತು.
ಕಮಿಟಿ ಸದಸ್ಯರಾದಂತಹ ಬಸ್ತಿ ರಂಗಪ್ಪ ಗಂಭೀರ ಆರೋಪ ಮಾಡಿದ್ರು.
ಇಲಾಖೆಯವರು ಕೊಡಬೇಕಾಗಿತ್ತು, ಕೊಡಲಿಲ್ಲ. ಆ ಹುಡುಗಿ ಕೈಲಿ ಕಂಪ್ಲೇಂಟ್ ಕೊಡಿಸಿ ಅದನ್ನ ಮುಚ್ಚಾಕಿದ್ರು.
ಪಟ್ಟಣ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಸಂಬಂಧ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಎಚ್ ಸಿ ಮಹದೇವಪ್ಪ ಅವರಿಗೆ ಬರೆದಿರುವ ಪತ್ರವನ್ನು ಬಿಡುಗಡೆ
ಇಂಥ ಅದು
ಟೌನ್ ಸ್ಟೇಷನಲ್ಲಿ
ಮಾಡಿದ್ರು.
ಟೌನ್ ಸ್ಟೇಷನ್ ಎಫ್ I R ಆಗಿದೆ.
ತಾಲೂಕಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಏಳು ಮೆಟ್ರಿಕ್ ಪೂರ್ವ ಮತ್ತು ಎರಡು ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳು ಸೇರಿ ಒಟ್ಟು ಹನ್ನೆರಡು ಹಾಸ್ಟೆಲ್ಗಳಿದ್ದು, ಇವುಗಳ ನಿರ್ವಹಣೆಗೆ ಕೇವಲ ಮೂರು ಮಂದಿ ಮಾತ್ರ ವಾರ್ಡನ್ಗಳಿದ್ದಾರೆ.
ಕ್ರೈಮ್ ನಂಬರ್ ನೂರ ಇಪ್ಪತ್ತೈದು ಆಬ್ಲಿಗೇಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ರೈಮ್ ಆಫ್ ಡೇಟ್ ದಿನಾಂಕ ಇಪ್ಪತ್ತ ಎಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಇದು ಇವರು ಅನುಕೂಲಕ್ಕೆ ತಕ್ಕಂತೆ ಆ ಹುಡುಗಿ ಕೈನಲ್ಲಿ ಕೇಸ್ ಕೊಡಿಸಿ ಈ ಕೇಸು ಹನ್ನೆರಡನೇ ಮೊತ್ತಕ್ಕೆ ಇವರು ಬರೆದು
ಒಬ್ಬ ವಾರ್ಡನ್ ನಾಲ್ಕು ಹಾಸ್ಟೆಲ್ಗಳ ಜವಾಬ್ದಾರಿಯಂತೆ ಮೂರು ಮಂದಿಗೆ ಹನ್ನೆರಡು ವಿದ್ಯಾರ್ಥಿ ನಿಲಯಗಳ ಜವಾಬ್ದಾರಿಯನ್ನ ಹಂಚಿಕೆ ಮಾಡಲಾಗಿದೆ. ಇದರಿಂದ ಮಕ್ಕಳಿಗೆ ಕಳಪೆ ಗುಣಮಟ್ಟದ ಆಹಾರ ಪೂರೈಕೆಯಾಗ್ತದೆ.
ಆದ್ರಿಂದ ಅಧಿಕಾರಿಗಳು, ಇಂಥ ವಾರ್ಡನ್ಗಳು ನಮಗೆ ಬೇಕಾ?
ಮಕ್ಕಳ ಸುರಕ್ಷತೆ ಇಲ್ಲದಂತಾಗಿದೆ.
ನಾಳೆ ನಮ್ಮ ಮಕ್ಕಳನ್ನ, ಹೆಣ್ಮಕ್ಳುಗಳನ್ನ ಸೇರ್ಸೋದು ಹೆಂಗೆ ಹಾಸ್ಟೆಲ್ಗೆ ಅನ್ನೋದು ನಮ್ಮ ಕ್ವಶನ್.
ಮಕ್ಕಳಿಗೆ ಅತ್ಯಗತ್ಯವಾಗಿ ನೀಡಬೇಕಾದ ಯಾವುದೇ ಸೌಲಭ್ಯಗಳನ್ನ ಸರಿಯಾಗಿ ನೀಡುತ್ತಿಲ್ಲ. ಪ್ರಮುಖವಾಗಿ ಸ್ನಾನಕ್ಕೆ ಬಿಸಿ ನೀರನ್ನ ನೀಡ್ತಾ ಇಲ್ಲ.
ನೆಕ್ಸ್ಟು ಇದಾದ ಮೇಲೆ ಇ ಎಮ್ಗೆ ಇಂಥ ಬಹಳ ಖಡಕ್ ಆಗಿರೋ ವಾರ್ಡನ್ಗೆ ನಮ್ಮ ಕೆ ಆರ್ ಪೇಟೆ ಹಾಸ್ಟೆಲ್ ಅಲ್ದನೆ,
ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ. ರಜಾ ದಿನಗಳಲ್ಲಿ ಮಕ್ಕಳನ್ನ ಬಲವಂತವಾಗಿ ಮನೆಗೆ ಹೋಗುವಂತೆ ಒತ್ತಡ ಹೇರಲಾಗ್ತಾ ಇದೆ. ಕಡಿಮೆ ಮಕ್ಕಳು ವಿದ್ಯಾರ್ಥಿ ನಿಲಯದಲ್ಲಿ ಹಾಜರಿದ್ರು ಎಲ್ಲಾ ವಿದ್ಯಾರ್ಥಿಗಳು ಹಾಜರಾಗ್ತಾ ಇದ್ದಾರೆ ಎಂದು ಹಾಜರಾತಿ ಪುಸ್ತಕದಲ್ಲಿ ದಾಖಲಿಸಿಕೊಂಡು ಸುಳ್ಳು ದಾಖಲೆ ಸೃಷ್ಟಿಸಿ ಹಾಸ್ಟೆಲ್ ವಾರ್ಡನ್ ಮತ್ತು ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳು ಪರಸ್ಪರ ಶಾಮೀಲಾಗಿ ಸರ್ಕಾರದ ಹಣವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಎಂದು ದೂರಿದ್ರು.
ಕೆ ಆರ್ ಪೇಟೆ ಹಾಸ್ಟೆಲ್ ಅಲ್ದನೆ ಮೆಟ್ರಿಕ್ ಪೂರ್ವ ಬಾಲಕಿಯರ ಹಾಸ್ಟೆಲ್ ಶ್ರೀರಂಗಪಟ್ಟಣ ಒಂದು, ಎರಡನೇದು ಎರಡನೇ ಹಾಸ್ಟೆಲ್, ಇನ್ನೊಂದು ಮೆಟ್ರಿಕ್ ಕಾಲೇಜ್ ಕಾಲೇಜ್ ಬಾಲಕಿಯರ ವಿದ್ಯಾರ್ಥಿನಿಯರು ಶ್ರೀರಂಗಪಟ್ಟಣ, ಅದೊಂದು ಮೂರು ಹಾಸ್ಟೆಲ್, ಅಲ್ಲಿಗೆ ಮೂರಾದವು. ನಾಲ್ಕನೇದು ಎಸ್ ಟಿ ಅಂದರೆ ಪರಿಶಿಷ್ಟ ಪಂಗಡದ ಹಾಸ್ಟೆಲು, ಪೋಸ್ಟ್ ಮೆಟ್ರಿಕ್ ಬಾಲಕಿಯರ ಹಾಸ್ಟೆಲು ಮಂಡ್ಯ.
ಅವ್ಯವಹಾರದ ಬಗ್ಗೆ ಹಲವಾರು ಬಾರಿ ತಾಲೂಕು ಸಹಾಯಕ ನಿರ್ದೇಶಕರಿಗೆ ಮತ್ತು ಜಿಲ್ಲಾ ಉಪನಿರ್ದೇಶಕರಿಗೆ ಮೌಖಿಕವಾಗಿ ಮತ್ತು ದೂರವಾಣಿ ಮೂಲಕ ದೂರು ನೀಡಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದ್ರು.
ಈ ನಾಲ್ಕು ಕಡೆ ಒಬ್ಬರು ಹೆಣ್ಮಗಳು ವಾರ್ಡನ್ ಆಗಿ ಕೆಲಸ ಮಾಡಕ್ ಸಾಧ್ಯನಾ?
ಒಬ್ಬರೇ ವಾರ್ಡನ್ ಹಲವು ಹಾಸ್ಟೆಲ್ಗಳನ್ನು ನಿರ್ವಹಣೆ ಮಾಡುತ್ತಿರುವ ಕಾರಣ ಹಾಸ್ಟೆಲ್ಗಳಲ್ಲಿ ಹೆಣ್ಣು ಮಕ್ಕಳಿಗೆ ಸುರಕ್ಷತೆಯೇ ಇಲ್ಲದಂತಾಗಿದೆ.
ನಾಲ್ಕು ಚಾರ್ಜ್ ಕೊಟ್ರೆ ಯಾವ ಹಾಸ್ಟೆಲಲ್ಲಿ ಯಾವ ಮಕ್ಕಳು ಉದ್ಧಾರ ಆಗ್ತವೆ, ಯಾವ ಮಕ್ಕಳಿಗೆ ರಕ್ಷಣೆ ಸಿಗುತ್ತೆ, ಯಾವ ಮಕ್ಕಳಿಗೆ ಸರಿಯಾದಂಥ ಊಟ ಸಿಗುತ್ತೆ, ಯಾವ ಮಕ್ಕಳಿಗೆ ಸರಿಯಾದಂಥ ಸೌಲಭ್ಯ, ಸರ್ಕಾರ ಕೊಡ್ತಕ್ಕಂಥ ಸೌಲಭ್ಯ ಸಿಗುತ್ತಾ?
ಕೆಆರ್ಪೇಟೆ ಪಟ್ಟಣದಲ್ಲಿರುವ ಮೆಟ್ರಿಕ್ ನಂತರದ ಬಾಲಕಿಯರ ಹಾಸ್ಟೆಲ್ಗಳಲ್ಲಿ ಇಬ್ಬರು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ. ಇದಕ್ಕೆಲ್ಲ ಕಾರಣ ಒಬ್ಬರೇ ವಾರ್ಡನ್ ಹಲವು ಹಾಸ್ಟೆಲ್ಗಳ ನಿರ್ವಹಣೆಯ ಹೊಣೆ ತೆಗೆದುಕೊಂಡಿರುವುದು.
ಇದರಿಂದ ಇ ಎಂ ಸುಮಾರು ಒಂದು ತಿಂಗಳಿಗೆ ಎಪ್ಪತ್ತು ಸಾವಿರ ರೂಪಾಯಿನ ನಮ್ಮ ತಾಲೂಕಿನ ಮಕ್ಕಳು ಕೊಡ್ಬೇಕಾದ ಹಣವನ್ನ ತಿಂತಾ ಇದ್ದಾಳೆ ಪುಷ್ಪ.
ಹಾಗಾಗಿ ಹಾಸ್ಟೆಲ್ಗಳಲ್ಲಿ ಮಕ್ಕಳ ಸುಳ್ಳು ಹಾಜರಾತಿ ಹೆಸರಿನಲ್ಲಿ ಲೂಟಿ ಮಾಡುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಹಾಸ್ಟೆಲ್ಗಳಲ್ಲಿರುವ ಹೆಣ್ಣು ಮಕ್ಕಳಿಗೆ ಸೂಕ್ತ ರಕ್ಷಣೆ ನೀಡಬೇಕು ಎಂದು ಸಚಿವರನ್ನ ಒತ್ತಾಯಿಸಿದ್ದಾರೆ.
ಯಾವ ಕಾಲೇಜ್ ಅಷ್ಟು
ಕೆಪೆಟ್ ಟೌನ್
ಕೇರ್ಪೇಟೆ.
ಸರ್ಕಾರಿ ಕಾಲೇಜು ಬಾಲಕಿಯರ ವಿದ್ಯಾರ್ಥಿ ನಿಲಯ.
ನೆಕ್ಸ್ಟು ಆದಂಥ ಜನಾರ್ದನ್ ಅವರನ್ನ ಮತ್ತು ಎ ಡಬ್ಲ್ಯೂ ಆದಂಥ ಲಿಂಗರಾಜ್ ಅವರನ್ನ ಮತ್ತೆ ಅವ್ರ ತಂಡವನ್ನ ಕಳಿಸಿ
ಜನಾರ್ದನ್ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು.
ಇಪ್ಪತ್ತೊಂದನೇ ತಾರೀಕು ಹೋದ ತಿಂಗಳು, ಅಂದರೆ ಫೆಬ್ರವರಿ ಇಪ್ಪತ್ತೊಂದಕ್ಕೆ ಅವ್ರು ಬಂದು ಈ ಎಲ್ಲ ಹಾಸ್ಟೆಲ್ಗಳನ್ನು ವಿಸಿಟ್ ಮಾಡಿದರು. ಅವತ್ತು ವಿಸಿಟ್ ಮಾಡಿದಂಗೆ ಬರ್ಕೊಂಡಿದ್ದಂಥ ಆ ವಿಚಾರವನ್ನು, ಅಂಕಿಅಂಶಗಳನ್ನು ಇವತ್ತು ನಾನು ಲಿಖ ನಿಮ್ಮೆಲ್ಲರಿಗೂ ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಅಂಕಿಅಂಶ ಅಂಕಿಅಂಶಗಳನ್ನು
ಅವತ್ತು ನಾವು ಹೋಗಾದ ಹೋದಾಗ ಏನು ನಡೀತು ಅಲ್ಲಿ, ಏನಿತ್ತು ಅಂತ ಇಷ್ಟು ರಿಪೋರ್ಟ್ ಆಗಿ ನಂತರ ಅದಾದ ಮೇಲೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ಚೌಧರಿ ಮೇಡಮ್ ಅವರು, ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಹಾಸ್ಟೆಲ್ಗೆ ಬರಬೇಕು ಅಂತ ಕೇಳಿದಾಗ ನಾನು ಬಂದು ವಿಸಿಟ್ ಮಾಡಿದ್ರು.
ನಾಗಲಕ್ಷ್ಮಿ ಚೌಧರಿ.
ಅವತ್ತೇ ಅವರಿಗೆ ಸಮಸ್ಯೆ ಗೊತ್ತಾಯಿತು. ಇನ್ನೊಂದು ವಾರದೊಳಗಡೆ ನೀವೇನಾದ್ರೂ ಲೈಟ್, ಹೆಣ್ಮಕ್ಳ ಹಾಸ್ಟೆಲ್ ಗೇಟ್ ಇಲ್ಲ, light ಇಲ್ಲ, C C camera ಇಲ್ಲ,
C C camera C C camera ಶೌಚಾಲಯ ಸರಿ ಇಲ್ಲ.
ಅಲ್ಲಿ ಮಾಡ್ತಕ್ಕಂಥ ಶೌಚಾಲಯ ಎಲ್ಲ ಬ್ಲಾಕ್ ಆಗಿದೆ, ಮಕ್ಕಳಿಗೆ ನೀರು ಇಲ್ಲ ಕುಡಿಯೋಕ್ಕೆ, ಮಕ್ಕಳಿಗೆ ಸ್ನಾನಕ್ಕೆ ಬಿಸಿ ನೀರಿಲ್ಲ ಅಂತ ಹೇಳಿ ಅವರವತ್ತು ಚಾರ್ಜ್ ಮಾಡಿ ಅವರೇ ಸೀದಾ ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಮಾತಾಡಿ ಇವ್ರನ್ನ ಸಸ್ಪೆಂಡ್ ಮಾಡ್ರಿ ಇವ್ರನ್ನ ಅಂತ ಹೇಳಿದ್ರು. ಅವರು ಲೆಟರ್ ಕೊಟ್ಟವ್ರೆ ಸರ್ಕಾರಕ್ಕೆ, ಈ ಥರ ಎಲ್ಲ ಅವ್ಯವಹಾರ ಇದೆ ಅಲ್ಲಿ, ಭಾಳ ಅನ್ಯಾಯ ಆಗ್ತಾ ಇದೆ ಮಕ್ಕಳಿಗೆ ಅಂತ. ಇಷ್ಟಿದ್ದೂ ಸಹ ಈ ಎಂಕ್ವೈರಿ ಎಲ್ಲ ನಡೆದರೂ ಸಹ ಇದುವರೆಗೆ ಸ್ವಲ್ಪನೂ ಬದಲಾವಣೆ ಕಂಡಿಲ್ಲ. ಅವ್ರು ಬಂದು ಹೋದ ಮೇಲೆ ಒಂದು ಬದಲಾವಣೆ ಆಯಿತು, ಮುರಿದೋಗಿದ್ದ ಗೇಟ್ ಸಾರ್ಡರ್ ಮಾಡವ್ರೆ, ಆ ಕೆಟ್ಟೋಗಿದ್ದ ಸಿ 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 ಕ್ಯಾಮ್ರಾಗಳನ್ನ ರೆಡಿ ಮಾಡ್ಸವ್ರೆ, ಮತ್ತು ಲೈಟ್ ಹಾಕವ್ರೆ. ಆದರೆ ಎಪ್ಪತ್ತು ಮಕ್ಕಳಿಗೆ ಎರಡೇ ಎರಡು ಲೋಟ ಬೇಳೆ ಕೊಡ್ತಾರೆ, ಎರಡು ಕೆ ಜಿ ಕೂಡ ಸರ್ಕಾರಿಯ ಒಂದು ಕೆ ಜಿ ಕೊಡ್ತಾರೆ. ಚೆನ್ನಾಗಿ ಮಾಡಿ ಅಡುಗೆ ಅಂದ್ರೆ ಇಲ್ಲಿ ಮಾಡ್ತಾರೆ, ಅಡುಗೆ ಮೇಲೆ ತಾಕ್ತಾರೆ, ಇವರೇ ಕಳ್ಳರು, ಅಡುಗೆ ಮೇಲೆ ತಾಕ್ತಾ ಇದ್ದಾರೆ. ಈ ರೀತಿ ಅವ್ಯವಹಾರಗಳು ನಮ್ಮ ತಾಲೂಕಲ್ಲಿ ತುಂಬ ನಡೀತಾ ಇದ್ದಾವೆ. ಆದ್ರಿಂದ ನಮ್ಮೆಲ್ಲರ ಒತ್ತಾಯ ಈ ಹಾಸ್ಟೆಲ್ ಅವನು ಹಾಸ್ಟೆಲಿಂದ ಹೊರಗೆ ಹಾಕೋ ಕೆಲಸವನ್ನ ಇವತ್ತಿಲ್ಲಿ ವಾರ್ಡನ್ಗಳು ಮಾಡ್ತಿದ್ದಾರೆ.
ಒಂದು ಹತ್ತು ನಿಮಿಷಕ್ಕೆ ಬರ್ತೀನಿ. ಹಾಂ, ಒಂದು ಹತ್ತು ನಿಮಿಷ.
ಈ ಬಗ್ಗೆ ನಾವು ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಈಗಿನ ಸರ್ಕಾರದ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಾಧವಪ್ಪನವರು ಮತ್ತು ಆಯುಕ್ತರಾದಂಥ ನಮ್ಮ ನಮ್ಮ ಆಯುಕ್ತರಿಗೆ ನಾವು ರೈಟಿಂಗ್ ಮುಖಾಂತರ ಕಂಪ್ಲೇಂಟನ್ನು ಲಾಡ್ಜ್ ಮಾಡಿ ರಾಕೇಶ್ ಕುಮಾರ್ ಸಿಂಗ್ ಸಾಹೇಬ್ರಿಗೆ ನಾವು ಈ ಕಂಪ್ಲೇಂಟನ್ನು ಕೊಟ್ಟಾದ್ಮೇಲೆ ಅವರು ಎಂಕ್ವೈರಿಗೆ ಅಂತ ಕಳಿಸಿದರು.
ಆಯುಕ್ತರು ರಾಕೇಶ್ ಕುಮಾರ್ ಸಿಂಗ್, ಜನಾರ್ದನ್ ಅಂತೇಳಿ,
ನಮ್ಮ ಯಾವುದು ಅವರ ಡಿಪಾರ್ಟ್ಮೆಂಟ್ ಅಕ್ಕಿ ಹೆಬ್ಬಾಳ್ ವಾರ್ಡಲ್ಲಿ ಒಂದು ವರ್ಷದಿಂದ ಇದ್ದಾರೆ ಅಲ್ಲಿ. ಬಟ್ ಇವರು ಹಾಜರಿ ಕೊಡ್ತಾ ಇರೋದು ಮೂವತ್ತೈದು ಜನಕ್ಕೆ. ಹಾಸ್ಟೆಲಲ್ಲಿ ವಾಸ ಮಾಡ್ತಾ ಇರೋದು ಹದಿನೆಂಟರಿಂದ ಇಪ್ಪತ್ತು ಮಕ್ಕಳು ಮಾತ್ರ. ನಾವು ಅವತ್ತು ವಿಸಿಟ್ ಮಾಡಿದಾಗ ಬರೀ ಹದಿನೆಂಟು ಮಕ್ಕಳಿದ್ದರು. ಇಪ್ಪತ್ತು ಮಕ್ಕಳಿಗೆ ಹದಿನೈದು ಮಕ್ಕಳಿಗೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನನಗೆ ಪ್ರತಿ ತಿಂಗಳು ಇಪ್ಪತ್ತಾರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಈತ ದುಡ್ಡನ್ನು ಸರ್ಕಾರಕ್ಕೆ ಮೋಸ ಮಾಡ್ತಾನೆ. ನೆಕ್ಸ್ಟು ಶಿವಲಿಂಗಯ್ಯ ಅಂತ ಸಂತೆಬಾಚಳ್ಳಿ ವಾರ್ಡ್.